ಈಗ ಇನ್ನೊಂದು ವಿಧಾನಸಭಾ ಕ್ಷೇತ್ರ, ಅದು ಬೆಂಗಳೂರು ಸೌತ್, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ. ಇದು ಕೂಡ ಆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದೊಳಗೆ ಬರುತ್ತೆ. ಇಲ್ಲಿ ಬಿಸಿಲು ಜಾಸ್ತಿ ಅಲ್ವಾ, ಸೊ ಹಾಗಾಗಿ ಇಲ್ಲಿ ಜನ ಎಳ್ನೀರೆಲ್ಲ ಕುಡಿತಾ ಇದಾರೆ. ಸರ್ ನಮಸ್ತೆ.
ನಮಸ್ತೆ.
ಏನ್ ಸರ್ ಈ ಸಲ ಯಾರು ಗೆಲ್ತಾರೆ ಬೆಂಗಳೂರು ಗ್ರಾಮಾಂತರ?
ನೋಡ್ಬೇಕು ಸರ್, ಇದೆ ಅಲ್ಲಿ ಟಫ್ ಆಗಿದೆಯಲ್ಲ, ಇಬ್ಬರು ಇದ್ದಾರೆ.
ಹೌದಾ, ಯಾರು ನಿಂತಿದಾರೆ ಅಂತ ಗೊತ್ತಾಯ್ತಾ?
ಹೌದು, ಡಿ ಕೆ ಶಿವ ಸುರೇಶ್ ಅವರು ಮತ್ತು ಮಂಜುನಾಥ್ ಅವರು.
ಓ, ಗೊತ್ತಾಗ್ಬಿಟ್ಟಿದೆ ಈಗ.
ಹಾಂ, ಇದೆ ಇದೆ ಸರ್.
ಫೈಟ್ ಇದೆಯಾ ಈ ಸಲ? ಫೈಟ್ ಯಾಕೆ ಫೈಟ್ ಆಗುತ್ತೆ ಈ ಸಲ?
ಅಂದರೆ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ಅದಕ್ಕೋಸ್ಕರ ಮಾ ಆಗ್ಬೋದು.
ಹಾ, ಯಾರು ಗೆಲ್ಬೋದು ಈ ಸಲ?
ಇಲ್ಲಿ ಈ ಕ್ಷೇತ್ರದಲ್ಲಿ ನಮ್ಮ ಸುರೇಶಣ್ಣವ್ರು ಗೆಲ್ಬೋದು.
ಹಾ
ಇನ್ನು ಅವರು ಮಂಜುನಾಥ್ ಅವ್ರು ಇನ್ನೂ ಸ್ವಲ್ಪ ಗೊತ್ತಾಗಬೇಕು ಅಲ್ಲ ಜನರಿಗೆ.
ಹಾ ಈಗ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಿದೆಯಲ್ಲ, ಅದೇನಾದ್ರೂ ವರ್ಕೌಟ್ ಆಗುತ್ತಾ?
ಏನೋ ಸರ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಹ್ಞೂ,
ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನಿ ನರೇಂದ್ರ ಮೋದಿ ಇದ್ದಾರೆ.
ಹಾ,
ಇವಾಗ ಯಾವುದು ರಾಹುಲ್ ಗಾಂಧಿ ಅವರು ನೋಡ್ಬೇಕು ಸರ್ ಅದನ್ನು.
ಗ್ಯಾರಂಟಿಗಳು ಹೆಂಗ್ ವರ್ಕೌಟ್ ಆಗಿದೆಯಾ?
ಆ ಥರ ಏನಿಲ್ಲ ಸರ್,
ಅಲ್ಲ, ಈಗ ಸರ್ಕಾರ ಗ್ಯಾರಂಟಿ ಕೊಟ್ಟಿದಾವಲ್ಲ, ಅದೇನಾದ್ರು ಜನಕ್ಕೆ ಸಿಕ್ಕಿದ್ಯಾ?
ವರ್ಕೌಟ್ ಆಗ್ತಾವೆ. ಸಿಕ್ಕಿದೆ ಸಿಕ್ಕಿದೆ, ನಿಮಗೆಲ್ಲ ಸಿಗ್ತಾವೆ.
ನಿಮಗೆಲ್ಲ ಸಿಗ್ತಾ ಇದೆಯಾ? ಸಿಗ್ತಾ ಇದೆ.
ಹ್ಞೂ.
ಸರ್ ನಮಸ್ತೆ.
ಹಾಂ, ನಮಸ್ಕಾರ ಸರ್.
ಏನ್ ಸರ್ ಈ ಸಲ ಯಾರು ಗೆಲ್ತಾರೆ?
ಸುರೇಶ ಗೆಲ್ಬೋದು ಸರ್.
ಹಾ ಹಾ ಯಾರು ನಿಂತಿದಾರೆ ಅವ್ರ ಅಪೋಸಿಟ್ ಗೊತ್ತಾಯ್ತಾ?
ಹ್ಞೂ, ಗೊತ್ತು, ಡಾಕ್ಟರ್ ಮಂಜುನಾಥ್, ದೇವೇಗೌಡರ ಅಳಿಯ, ಹಾಂ ಗೊತ್ತೈತೆ.
ಹಾ, ಓ, ಹಾ,
ಆದರೆ ನಮ್ಮ ಸಪೋರ್ಟ್ ಮಾತ್ರ ಸುರೇಶ್ಗೆ.
ಯಾಕೆ ಡಿ ಕೆ ಸುರೇಶ್ ಅವರೇ?
ಯಾಕೆಂದರೆ ಒಳ್ಳೊಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ.
ಹಾ,
ಹ್ಞೂ, ಪರವಾಗಿಲ್ಲ, ಒಳ್ಳೆ ವ್ಯಕ್ತಿ. ಕಾಂಗ್ರೆಸ್ ಸರ್ಕಾರ ಬರಬೇಕು.
ಡಾಕ್ಟರ್ ಮಂಜುನಾಥ್ ಅವರು?
ಅವರು ಪಾಪ ಒಳ್ಳೆ ಜನ, ನೋಡಬೇಕು ಏನಾಗುತ್ತೋ ಎಂತ. ಒಟ್ಟಿಗೆ ನಮ್ಮ ಸಪೋರ್ಟ್ ಅಂತೂ ಕಾಂಗ್ರೆಸ್ಗೆ ಸರ್.
ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನಿ ನೋಡ್ಬೇಕು, ಅವರು ಕಾಂಗ್ರೆಸ್ ಬಹುಮತ ಬಂದರೆ ಯಾರು ಆಗ್ತಾರೋ ಅದು ಯಾರಿಗೆ ಗೊತ್ತೈತೆ.
ನಿಮ್ ಪ್ರಕಾರ ಯಾರಾಗ್ಬೇಕು?
ಏನು ರಾಹುಲ್ಲೇ ಆಗ್ಬೋದು, ಆಗ್ಬೇಕು.
ಆಗ್ಬೇಕು ಅಂತ. ಗ್ಯಾರಂಟಿಗಳೆಲ್ಲ ಸಿಕ್ಕಿದಾವ?
ಹಾಂ, ಸಿಗ್ತೈತೆ ಸರ್.
ಸಿಗ್ತಾ ಇದೆ.
ಸಿದ್ದರಾಮಯ್ಯ ಸರ್ಕಾರದಲ್ಲಿ ಏನು ತೊಂದರೆ ಇಲ್ಲ, ಎಲ್ಲ ನೀಟಾಗಿ ನಡ್ಕೊಂಡು ಹೋಗ್ತೈತೆ.
ಹಾ,
ಆಗತ್ತೆ, ಆಗತ್ತೆ.
ಆಗತ್ತೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಏನ್ ಸರ್ ಈ ಸಲ ಯಾರು ಗೆಲ್ತಾರೆ ಎಲೆಕ್ಷನ್?
ಯಾರು ಈಗ ಹೆಂಗಸ್ರು ಮನಸ್ಸಿನಾಗ ಏನಿದೆ ಅಂತ ಗೊತ್ತಿಲ್ವಲ್ಲ ಸರ್. ಗ್ಯಾರಂಟಿಗಳೆಲ್ಲ ಹೆಂಗಸ್ರಿಗೆ ಹೋಗ್ತದೆ, ಅವ್ರು ಯಾರಿಗೆ ಹಾಕ್ತಾರೆ ಅಂತ ನಮಗೆ ಗೊತ್ತಾಗಲ್ಲ. ಈಗ ಹಾಂ, ಈಗ ಗಂಡ ಹೆಂಡ್ತಿ ಅಂದಮೇಲೆ ಹೆಂಡ್ತಿ ಮನಸ್ಸೊಳಗೆ ಏನೈತೆ ನಮಗೆ ಗೊತ್ತಾಗಲ್ಲ ಅವೆಲ್ಲ.
ಅಲ್ಲಿ ಬಂದ್ರು ನೋಡಿ ಪಾಯಿಂಟಿಗೆ. ಹಾ,
ಅವು ಯಾರಿಗೆ ಹಾಕ್ತಾರೋ, ನಾವು ಯಾರಿಗೆ ಹಾಕ್ತೀವೋ, ಯಾರು ಅದೇ ಈಗ ಕನ್ಫ್ಯೂಸಲ್ಲಿ ಐತೆ ಸರ್ಕಾರ ಈಗ.
ಕನ್ಫ್ಯೂಸ್ ಅಲ್ಲಿ ಇದೆ.
ಹಾಂ ಹಾಂ, ಗಂಡ ಒಂದು ಕಡೆ ಹೋಗ್ಬೋದು, ಅದು ಅದೇ ಈಗ ಪ್ರಶ್ನೆ ಇರೋದು.
ಅಂದ್ರೆ ಹೆಂಡತಿ ಒಂದ್ ಕಡೆಗೆ ಹೋಗ್ಬೋದು, ಗಂಡ ಒಂದ್ ಕಡೆಗೆ ಹೋಗ್ಬೋದು. ಹಾ,
ಗೊತ್ತಾಗಲ್ಲ ಯಾರು ಹಾಕ್ತಾರೋ ಏನು ಅಂತ.
ಯಾಕೆ ಹಂಗೆ ಇಬ್ರು ಒಂದೊಂದ್ ಕಡೆಗೆ?
ಈಗ ಗ್ಯಾರಂಟಿ ಹೆಂಗ್ಸಿಗೆ ಲೇಡೀಸಿಗೆ ಕೊಡ್ತಾ ಇದ್ದಾರೆ ಅವರು.
ಹಾ,
ಈಗ ಲೇಡೀಸ್ ಮನಸ್ಸು ಹೆಂಗೆ ಹೆಂಗೆ ಗೊತ್ತಲ್ಲ, ಅವ್ರ ಮನಸ್ಸು ಅರ್ಥ ಮಾಡ್ಕೊಳಕ್ಕಾಗಲ್ಲ.
ನಿಮ್ ಮನ್ಸು ಏನ್ ಹೇಳುತ್ತೆ?
ನಮ್ಮದು ಕಾಂಗ್ರೆಸ್ಸೇ ಬರಬೇಕು ಅಂತ ಆಸೆ ಸರ್.
ಹಾ, ನಿಮ್ದು ಕಾಂಗ್ರೆಸ್ ಬರ್ಬೇಕು ಅಂತ.
ಹಾಂ ಸರ್.
ಯಾರು ಗೆಲ್ತಾರೆ ಇಲ್ಲಿ?
ಇಲ್ಲಿ ಡಿ ಕೆ ಸುರೇಶ್ ಅವರೇ ಸರ್.
ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನಿ ಅವರು ಮೋದಿಯವರಾದರೆ ಒಳ್ಳೆಯವರು ಸರ್.
ಅವ್ರು ಅಲ್ಲಿ ಆಗ್ಬೇಕು, ಇಲ್ಲಿ ಇವ್ರು ಆಗ್ಬೇಕು,
ಹಾಂ, ಇಲ್ಲಿ ಕಾಂಗ್ರೆಸ್ಸೇ ಇರಲಿ, ಅಲ್ಲಿ ಮೋದಿಯವರೇ ಇದ್ದರೆ ಒಳ್ಳೆಯದು.
ಹಂಗೆ ನಿಮ್ ಲೆಕ್ಕ. ಓಕೆ ಸರ್ ನಮಸ್ಕಾರ. ತಾನೆ ಓಟ್ ಏನ್ ನೋಡಾಕ್ತೀರಾ?
ಗ್ಯಾರಂಟಿ ನೋಡಿದ್ದೀನಿ.
ಗ್ಯಾರಂಟಿ ನೋಡಿ. ಗಂಡು ಮಕ್ಳಿಗೆ ಗ್ಯಾರಂಟಿ ಏನು ಸಿಕ್ಕೇ ಇಲ್ಲ, ಅವ್ರಿಗೆ ಬರುತ್ತಾ?
ನಮ್ಮ ಮನೆಯವ್ರಿಗೆ ಬರ್ತದಲ್ಲ.
ಎಷ್ಟು ಬರ್ತಾ ಇದೆ?
ಎರಡು ಸಾವಿರ ಬರ್ತಾಯಿದೆ.
ಬರ್ತಾ ಇದೆ, ಅದಕ್ಕೆ ಓಟ್ ಹಾಕೋದು.
ಹೌದು,
ಫ್ರೀ ಬಸ್ಸು
ಅದು ಫ್ರೀ ಬಸ್ಸು ಹೆಂಗಸ್ರಿಗೆ.
ತುಂಬಾ ಗಂಡು ಮಕ್ಕಳು ಬೈತಾ ಇದ್ರು, ಬರೀ ಅವ್ರಿಗೆ ಅಷ್ಟು ಬಿಟ್ಟಿದ್ದಾರೆ, ನಮಗೇನ್ ಬಿಟ್ಟೇ ಇಲ್ಲ ಅಂತೇಳಿ.
ಏನು ಓಡಾಡಲಿ ಬಿಡಿ ಹೆಣ್ಮಕ್ಳು.
ಓಡಾಡ್ಲಾ? ಬಾಳ ಗಂಡು ಮಕ್ಳು ಹೇಳ್ತಾ ಇದಾರೆ, ಅವರೆಲ್ಲ ಮನೆ ಆಚೆ ಓಡಾಡ್ತಾ ಇದಾರೆ, ನಾವು ಮನೆ ಕಸ ಹೊಡ್ಕೊಂಡು ಓಡಾಡೋದಾಗಿದೆ ಅಂತ ಹೇಳಿ.
ಏನು
ಯಾರಾಗ್ಬೇಕು ಪ್ರಧಾನಿ?
ಮೋದಿಯವರೇ.
ಇಲ್ಲಿ ಇಲ್ಲಿ ಸುರೇಶ್ ಅಣ್ಣ, ಅಲ್ಲಿ ಮೋದಿ ಅವ್ರು ಆಗ್ಬೇಕು.
ಇಲ್ಲಿ ಸುರೇಶಣ್ಣ. ಹಾಂ.
ಸರ್ ನಮಸ್ತೆ. ಏನ್ ಸರ್ ಈ ಸಲ ಯಾರು ಗೆಲ್ಬೇಕು?
ನಿಮ್ಮನ್ನು ನಿಮ್ಮನ್ನು ಟಿ ವಿಲೆಲ್ಲ ನೋಡಿದ್ದೀನಿ, ಓಕೆನಾ
Thank you thank you thank you. ಯಾರು ಗೆಲ್ ಯಾರು ಗೆಲ್ತಾರೆ ಈ ಸಲ?
ಸರ್? ಇವು ಇಲ್ಲಿ ಏನಾಗಿದೆ ಅಂದರೆ ಎರಡು ಆಪೋಸಿ ಆಶ ಇದೆ, ಮಂಜುನಾಥ್ ಇದ್ದಾರೆ, ಸುರೇಶ್ ಇದ್ದಾರೆ.
ಹಾ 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 ಹಾ
ಹಾಗಾಗಿ ಈ ಮೋದಿ ನೋಡ್ಕೊಂಡು ಮೋದಿಗೆ ಜಾಸ್ತಿ ಹೋಪ್ ಇದೆ,
ಹಾ ಹಾ ಹಾ
ಏನೋ ಅರ್ಧ ಭಾಗ. ಹಂಗಾಗಿ ನನಗೆ ಮಂಜುನಾಥ ಗೆಲ್ಬೋದು ಅಂತ ನಮ್ಮ ಅನಿಸ್ ಅನಿಸಿಕೆ.
ಹಾ. ಈ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಆಗಿದೆಯಲ್ಲ, ಅದು ಇಬ್ ಅವ್ರಿಗೆ ಲಾಭ ಆಗುತ್ತಾ ಕಾಂಗ್ರೆಸ್ಗೆ ಲಾಭ ಆಗುತ್ತಾ?
ಹಾಂ, ಹೌದು, ಬಿ ಜೆ ಪಿಗೆ ಲಾಭ ಆಗುತ್ತೆ.
ಮೈತ್ರಿ ಆಗಿತ್ತು.
ಹ್ಞೂ
ಹಾ ಹಾ. ಈ ಗ್ಯಾರಂಟಿಗಳು ತುಂಬಾ ಒಳ್ಳೇದಾಗಿದೆ ಅಂತಾರೆ.
ನಾನು ಎಂಪ್ಲಾಯಿನೇ, ಹಂಗಾಗಿ ಯಾವ ಗ್ಯಾರಂಟಿನೂ ನಮಗೆ ಯಾವುದೂ ಸಿಕ್ಕಿಲ್ಲ, ನಮ್ಮ ಫ್ರೆಂಡಿಗೂ ಸಿಕ್ಕಿಲ್ಲ ಎಲ್ಲೂ.
ಹಾ ಹಾ ಹಾ
ಹಂಗಾಗಿ ಸುಮ್ಮನೆ ಮಾತಾಡ್ಬೋದು ಜನ ಅಷ್ಟೇ.
ಹಾ
ಹಂಗಾಗಿ ಯಾವುದು ಒಳ್ಳೇದು ಇರುತ್ತೆ ಅದನ್ನು ಕೆಲಸ ನಾವು ಮಾಡ್ಕೊಂಡು ಹೋಗೋಣ ಅಲ್ವಾ?
ಹಾ ಹಾ ಹಾ.
ಮೋದಿನೇ ಈ ಸಲ ಆಗೋದು ಅಂತ ನಮ್ಮ ಇದು ಗ್ಯಾರಂಟಿ.
ಓಕೆ ಓಕೆ ಸರ್ ನಮಸ್ತೆ.
ಚಿನ್ನು ಮಾತಾಡ್ತೀನಿ ಯಾರು?
ಓಟ್ ಹಾಕ್
ಯಾರನ್ನ ನೋಡಿ ಓಟ್ ಹಾಕ್ತೀರಾ ಈ ಸಲ?
ಈ ಸರಿ ಅವರು ಮಂಜುನಾಥ್ ಅವ್ರಿಗೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀವಿ.
Dr Manjunath ಅವರು.
ಹಾಂ, ಡಾಕ್ಟರ್ ಮಂಜುನಾಥ್.
ಯಾಕೆ ಡಿ ಕೆ ಸುರೇಶ್ ಅವರು ಇಲ್ಲ?
ಡಿ ಕೆ ಸುರೇಶ್ ಅವರು ಅಂದರೆ ಅಭಿವೃದ್ಧಿ ಇಲ್ಲಲ್ಲ.
ಹಾ
ಹಾಂ, ಇಷ್ಟು ವರ್ಷದಿಂದ ಅಭಿವೃದ್ಧಿ ಮಾಡಿಲ್ಲ. ಬಿ ಜೆ ಪಿ ಸರ್ಕಾರ ಬಂದಾಗಿಂದ ಅಭಿವೃದ್ಧಿ ನಡೀತಿದೆ, ಮೋದಿಯವ್ರು ಬಂದಾಗಿಂದ ಅಭಿವೃದ್ಧಿ ನಡೀತಿದೆ.
ಹಾ
ಹಾಂ, ಯಾಕಂದರೆ ಈ ಸರಿ ಡಿ ಕೆ ಇವ್ರನ್ನ ಮಂಜುನಾಥ್ ಅವ್ರನ್ನ ಆಯ್ಕೆ ಮಾಡಿದ್ವಿ ಆಯ್ಕೆ ಮಾಡಿದ್ವಿ.
ಅವ್ರನ್ನೇ ಆಯ್ಕೆ ಮಾಡ್ತೀರಾ? ಹಾ ಹಾ. ಸರ್ ಈಗ ಗ್ಯಾರಂಟಿಗಳು ತುಂಬಾ ಎಫೆಕ್ಟ್ ಆಗುತ್ತೆ, ಮಂಜುನಾಥ್ ಅವ್ರಿಗೆ ಕಷ್ಟ ಆಗುತ್ತೆ ಅಂತಾರೆ.
ಇಲ್ಲ, ಗ್ಯಾರಂಟಿ ಯಾರ್ದು ಯಾವ್ದು ಜನಗಳಿಗೆ ಯಾವುದು ಸೇರಿಲ್ಲ.
ಹಾ
ಯಾಕಂದರೆ ಅವರೆಲ್ಲನೂ ಇವ್ರು ಕೊಡ್ತಾ ಇರೋ ಗ್ಯಾರಂಟಿ ಯಾರಿಗೂ ಒಬ್ರಿಗೂ ತಲುಪಿಲ್ಲ.
ಹಾ
ಎಲ್ಲ ಸುಳ್ಳು ಸರ್ಕಾರ ಹೇಳಿರೋದು, ಎಲ್ಲ ಸುಳ್ಳು ಹೇಳ್ಕೊಂಡು ರಾಜಕೀಯ ಮಾಡ್ತಾಯಿದ್ದಾರೆ.
ತುಂಬಾ ಜನಕ್ಕೆ ಸಿಕ್ಕಿದೆ ಅಂತಾರಪ್ಪ.
ಯಾರಿಗೆ ಸಿಕ್ಕಿದೆ? ಇವಾಗ ನಮ್ಮ ಮನೇಲಿ ಯಾರಿಗೂ ಸಿಕ್ಕಿಲ್ಲ.
ನಿಮ್ ಬಿ ಪಿ ಎಲ್ ಕಾರ್ಡ್ ಇದೆಯಾ?
ನಮ್ಮದು ಬಿ ಪಿ ಎಲ್ ಕಾರ್ಡ್ ಇದೆ, ಇಲ್ಲಿರೋರ್ಗೆ ಯಾರಿಗೂ ಸಿಕ್ಕಿಲ್ಲ, ಯಾರಿಗೂ ಏನು ಬಂದಿಲ್ಲ.
ಹಾ ಬಂದಿಲ್ಲ ಏನು? ಸೊ ಬಂದಿದ್ರೆ ಬಂದಿದ್ರೆ ಸಪೋರ್ಟ್ ಬೇರೆ.
ಬಂದಿಲ್ವಲ್ಲ, ಬಂದಿದ್ರೂ ಸಪೋರ್ಟ್ ಮಾಡ್ತಾ ಇರ್ಲಿಲ್ವ?
ಹಾ
ಹಾಂ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ಏನ್ ಸರ್ ಈ ಸಲ ಎಲೆಕ್ಷನ್?
ಸರ್, ಈ ಸಲ ಎಲೆಕ್ಷನ್ನು ತುಂಬ ಜೋರಾಗಿದೆ.
ಹಾ
ನಾನು ಕರ್ನಾಟಕ ಜನತೆ ಮನವಿ ಮಾಡ್ಕೊಳ್ತೀನಿ ಅಂದರೆ, ಏ ಯಾರಿಗಾದರೂ ಓಟ್ ಹಾಕಿ ಸ್ವಲ್ಪ ಯೋಚನೆ ಮಾಡಿ.
ಹಾ
ಬಡವ್ರ ಮಕ್ಳಿಗಾಗಿರಲಿ, ಎಜುಕೇಷನ್ ಮೇಲೆ ಯಾರು ಕೆಲಸ ಮಾಡ್ತಾರೆ ಅಂಥವ್ರಿಗೆ ಓಟ್ ಹಾಕಬೇಕು. ನಲ್ವತ್ತು ರೂಪಾಯಿ ಇದ್ದಿದ್ದು sir gas rate, auto gas rate ನಲ್ವತ್ತು ರೂಪಾಯಿ ಇದ್ದಿದ್ದು, ಇವತ್ತು ಅರವತ್ತಾರು ರೂಪಾಯಿ ಆಗಿದೆ.
ಹ್ಮ್ ಹ್ಮ್
ಏರ್ ಏರ್ಕಣ ಇದೆ, ಏ, ಕೆಳಗಡೆ ಬರ್ತಾ ಇಲ್ಲ.
ಬಟ್ ಗ್ಯಾರಂಟಿ ವಿಚಾರದಲ್ಲಿ ಕೊಡ್ತಾ ಇದ್ದಾರೆ.
ನೋಡಿ, ಎಂಟು ಸಾವಿರ ಎರಡು ಸಾವಿರ ರೂಪಾಯಿ ಬರ್ತದಲ್ವಾ? ನಾನು ನನ್ನ ನನ್ನ ಹತ್ತು ವರ್ಷ ಆಗಿದೆ ನನಗೆ ಮದುವೆ ಆಗಿ, ಇವತ್ತುವರೆಗೂ ನನ್ನ ಹೆಂಡ್ತಿಗೆ ಒಂದು ಫೋನ್ ಈಸ್ಕೊಟ್ಟಿಲ್ಲ. ಈ ಸಲ ಎರಡು ಸಾವಿರದಿಂದ ಫೋನ್ ಫೋನ್ ಈಸ್ಕೊಂಡಿದ್ದಾರೆ ನನ್ನ ಹೆಂಡ್ತಿ, ಒಂದು ಫೋನ್ ಈಸ್ಕೊಂಡಿದ್ದಾರೆ. ಇಲ್ಲಂದಿಲ್ಲ, ನಿಜ ಹೇಳ್ತಾರೆ. ಯಾರು ಕೊಟ್ಟಿದ್ದಾರೆ, ಯಾರು ಒಳ್ಳೇದು ಮಾಡ್ತಾರೆ, ಒಳ್ಳೇದಾಗಲಿ.
ಎಸ್, ನೋಡಿ, ಗ್ಯಾರಂಟಿ ಕೆಲವರಿಗೆ ಅನುಕೂಲ ಆಗಿದೆ. ಆ, ನೋಡದೆ ಇರೋದನ್ನೆಲ್ಲ ವಸ್ತುಗಳನ್ನು ಮೊಬೈಲ್ ತಗೊಳ್ಳದೆ ಇರೋಲ್ಲ ತಗೊಳ್ತಿದ್ದೀವಿ, ನಮಗೊಂದಿಷ್ಟು ಅನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗೆ ಕೆಲವರಿಗೆ ನಮಗ್ ಸಿಕ್ಕಿಲ್ಲ ಅನ್ನುವಂಥ ಕೋಪ ಇದೆ, ಕೆಲವ್ರಿಗೆ ಸಿಕ್ಕಿದೆ ಖುಷಿ ಇದೆ ಅಂತ ಹೇಳ್ತಾ ಇದ್ದಾರೆ. ಡಿಫ್ರೆಂಟ್ ಆದಂತ ಒಪಿನಿಯನ್ ಒಬ್ಬೊಬ್ಬರು ಜನರದ್ದು ಬರ್ತಾ ಇದೆ. ನೋಡೋಣ, ಇನ್ನೊಂದಿಷ್ಟು ಜನರನ್ನು ಮಾತನಾಡಿಸೋಣ, ಹೇಗೆ ಚುನಾವಣೆಯ ಮೇಲೆ ಇವೆಲ್ಲವೂ ಕೂಡ ಪರಿಣಾಮಗಳು ಬೀರುತ್ತೆ, ಯಾರನ್ನ ಆಯ್ಕೆ ಮಾಡ್ತಾರೆ ಅನ್ನೋದನ್ನ. ಬನ್ನಿ.